ಹಾಯ್ ಫ್ರೆಂಡ್ಸ್, ನಾನು Mamata. Welcome to my channel Mamatha Mysore. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಸತ್ಯನಾರಾಯಣದ ಪೂಜೆ. ಅಂದರೆ ನಮ್ಮ ಕುಟುಂಬಸ್ಥರ ಅಲ್ಲಿ ಒಂದು ಪೂಜೆ ನಡೀತು. ನಾವು ಆ ಪೂಜೆಗೆ ಯಾವ ರೀತಿ ಹೋದ್ವಿ ಮತ್ತು ಅಲ್ಲಿ ಪೂಜಾ ವಿಧಾನ ಯಾವ ರೀತಿ ನಡೀತು ಅನ್ನೋದನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ಸತ್ಯನಾರಾಯಣನ ಪೂಜೆ ಅಂತ ಹೇಳಿದ್ರೆ ಭಗವಾನ್ ವಿಷ್ಣುವಿನ ಅವತಾರವಾದಂತಹ ನಾರಾಯಣನ ಪೂಜೆ ಆಗಿರುತ್ತೆ. ಈ ಪೂಜೆಯನ್ನು ಮಾಡಬೇಕಾದರೆ ಭಕ್ತಿ ಮತ್ತು ಶ್ರದ್ಧೆ ಇದ್ದರೆ ಸಾಕು. ಅಲ್ಲಿ ಹೋದಾಗ ನಾವು ತೆಗೆದಂತಹ ಒಂದು ಪಿಕ್ನ ಸಹ ನಾನು ಹಾಕಿದ್ದೀನಿ. ನೋಡಿ, ಅಲ್ಲಿ ಅಲಂಕಾರವೆಲ್ಲವೂ ಪುರೋಹಿತರು ಮೊದಲೇ ಮಾಡ್ಕೊಂಡಿರ್ತಾರೆ. ಮತ್ತು ಇದನ್ನು ಪೂಜಾ ವಿಧಾನಗಳೆಲ್ಲವೂ ಸಹ ಅವರೆಲ್ಲನೂ ಚೆನ್ನಾಗಿ ರೆಡಿ ಮಾಡ್ಕೊಂಡಿದ್ರು. ನಾವು ಆ ಪೂಜೆಯನ್ನು ನೋಡ್ಕೊಂಡು ಬರೋಣ ಮತ್ತು ದೇವರ ಒಂದು ಸನ್ನಿಧಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ಆ ಅಲಂಕಾರವೆಲ್ಲವೂ ತುಂಬ ಚೆನ್ನಾಗಿ ಮಾಡಿದರು ಪುರೋಹಿತರು. ಮಂತ್ರಾಕ್ಷತೆಗಳಿಂದಲೂ ಸಹ ಪೂಜೆಯನ್ನು ಮಾಡಿದರು. ಇದನ್ನು ಸ ಪೂಜೆಯನ್ನು ಮಾಡಬೇಕಾದ್ರೆ ಮುಖ್ಯವಾಗಿ ಗಣಹೋಮ ಅಂತಲೂ ಸಹ ಮಾಡ್ತಾರೆ. ಅದೆರಡೂ ಮಾಡಿ ಈ ಒಂದು ಪೂಜೆಯನ್ನು ಮಾಡ್ತಾರೆ ಅಂತ ಗೊತ್ತು. ಈ ಪೂಜೆಯನ್ನು ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ಆರೋಗ್ಯದಲ್ಲಿ ಏನಾದರೂ ಒಳ್ಳೆಯದಾಗಲಿ ಅನ್ನೋದಕ್ಕೋಸ್ಕರ, ಸಂಪತ್ತು ಸಮೃದ್ಧಿ ಹೆಚ್ಚಾಗಲಿ ಮತ್ತು ಗೃಹ ಪ್ರವೇಶ ಆಗಿರ್ಬೋದು, ಮಕ್ಕಳ ನಾಮಕರಣ ಆಗಿರ್ಬೋದು, ಮತ್ತು ಮನೆಯ ಒಂದು ಶುದ್ಧಿಗೋಸ್ಕರವಾಗಿರ್ಬೋದು, ಗೃಹ ಪ್ರವೇಶದ ಸಂದರ್ಭಗಳಲ್ಲಿ ಮತ್ತು ವೃತ್ತಿಯ ಬೆಳವಣಿಗೆಯಲ್ಲಿ ಹಣಕಾಸಿನ ಒಂದು ಸಂಪತ್ತು ಎಲ್ಲವೂ ಹೆಚ್ಚಾಗಬೇಕಾದರೆ ಈ ಒಂದು ಪೂಜೆಯನ್ನು ಮಾಡ್ತಾರೆ. ನೋಡ್ತಾ ಇರ್ಬೋದು, ನಮ್ಮ ಕುಟುಂಬಸ್ಥರೆಲ್ಲರೂ ಸಹ ಭಾಗಿಯಾಗಿದ್ವಿ. ಅಲ್ಲಿ ಮುಖ್ಯವಾಗಿ ಸಪಾದ ಭಕ್ಷ್ಯ ಅನ್ನೋದನ್ನು ಮಾಡಿರ್ತಾರೆ. ಸಪಾದ ಭಕ್ಷ್ಯ ಅಂತ ಹೇಳಿದ್ರೆ ಸಜ್ಜಿಗೆ ಅಂತ ಹೇಳ್ಬೋದು. ಆ ಆ ಒಂದು ಇದನ್ನು ಈ ಒಂದು ನಾರಾಯಣನಿಗೆ ಅರ್ಪಿಸ್ತಾರೆ. ಅಂದರೆ ಈ ಪೂಜೆ ಮಾಡೋದಕ್ಕೆ ಏನು ಅಂತ ಕಾರಣ ಅಂತ ಹೇಳಿದ್ರೆ, ಭಗವಾನ್ ಶ್ರೀ ವಿಷ್ಣುವಿನ ಬಳಿಯಲ್ಲಿ ಶ್ರೀ ನಾರದ ಮುನಿಗಳು ಹೋಗಿ ಕೇಳಿದ್ರಂತೆ, ಇಲ್ಲಿ ಭೂಲೋಕದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಷ್ಟ ನಷ್ಟಗಳೆಲ್ಲ ಉಂಟಾಗ್ತಾ ಇರುತ್ತೆ, ಅದರಿಂದ ಪಾರಾಗಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳಿದಾಗ ಆ ವಿಷ್ಣು ಹೇಳಿದ್ರಂತೆ, ನನ್ನ ಅವತಾರವಾದಂತಹ ಈ ನಾರಾಯಣನನ್ನು ಯಾರು ಭಕ್ತಿ ಶ್ರದ್ಧೆಗಳಿಂದ ಪೂಜೆಯನ್ನು ಮಾಡ್ತಾರೋ ಅವರಿಗೆ ಸಕಲ ಸಂಪತ್ತು ಆರೋಗ್ಯ ಎಲ್ಲವೂ ಸಹ ದೊರಕುತ್ತೆ. ಇದು ಜಾತಿ ಭೇದ ಅಂತಲೇ ಇಲ್ಲ, ಎಲ್ಲರೂ ಸಹ ಮಾಡಬಹುದಾದಂತಹ ಒಂದು ಇದು ಅಂತಲೇ ಹೇಳ್ಬೋದು. ಈ ಪೂಜೆಯನ್ನು ಮಾಡಬೇಕಾದ್ರೆ ಯಾರಾದರೂ ಸಹ ಮಾಡ್ಬೋದು. ಇದಕ್ಕೆ ಮುಖ್ಯವಾಗಿ ಭಕ್ತಿ ಶ್ರದ್ಧೆ ಇರಬೇಕು. ಮನೆ ತುಂಬ ಶುಚಿಯಾಗಿ ಮಾಡಿ ಮಾಡಬೇಕು. ಮಕ್ಕಳ ನಾಮಕರಣದ ಸಂದರ್ಭದಲ್ಲೂ ಸಹ ಮಾಡ್ತಾರೆ, ಗೃಹ ಪ್ರವೇಶದ ಸಂದರ್ಭಗಳಲ್ಲಿ ಮಾಡ್ತಾರೆ. ಮತ್ತು ಹಣಕಾಸಿನ ಸಮೃದ್ಧಿ ಮತ್ತು ಅವ್ರಿಗೇನಾದರೂ ಏಳಿಗೆ, ಯಶಸ್ಸು, ಮಕ್ಕಳ ಒಂದು ಬೆಳವಣಿಗೆ ಬೇಕು ಅಂತಲೂ ಸಹ ಈ ಒಂದು ಪೂಜೆಯನ್ನೆಲ್ಲ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆ ಪೂಜೆಗೆ ಹೋದ ಸಂದರ್ಭದಲ್ಲಿ ತೆಗೆದಂತಹ ಕೆಲವು ಪೂಜಾ ಆ ಒಂದು ವಿಡಿಯೋನ ಸಹ ಮಾಡಿ ತೋರಿಸ್ತಾ ಇದ್ದೀನಿ.
ಆ ಪೂಜೆನ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಇನ್ನೊಂದು ಸರಿ ಯಾವಾಗಾದರೂ ನಾನು ಆ ಪೂಜೆಯ ಏನು ಸಾಮಗ್ರಿ ಬಳಸ್ತಾರೆ ಮತ್ತು ಯಾವ ರೀತಿ ಮಾಡಬೇಕು, ಅದರ ಕತೆ ಯಾವ ಥರ ಇರುತ್ತೆ, ಅದಕ್ಕೆ ಯಾವ ರೀತಿಯ ಮಂತ್ರಗಳು, ಇದೆಲ್ಲವೂ ಸಹ ಸಹ ಒಂದು ಹೇಳ್ಬೋದು. ಅದರಲ್ಲೂ ಶ್ರೀ ಸತ್ಯನಾರಾಯಣ ನಮಃ ಅಂತ ಹೇಳಬೇಕಾಗತ್ತೆ. ಈ ಪೂಜೆಯನ್ನು ಮಾಡೋದಕ್ಕೆ ಭಕ್ತಿ ಶ್ರದ್ಧೆ ಇದ್ದರೆ ಸಾಕು. ಈ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ನಾವು ಎಲ್ಲವೂ ಸಹ ಕುಟುಂಬಸ್ಥರೆಲ್ಲರೂ ಮನೆಗೆ ಬಂದರೆ ಒಟ್ಟಿನಲ್ಲಿ ಈ ಒಂದು ಪೂಜೆಯು ತುಂಬ ಚೆನ್ನಾಗಿತ್ತು. ಈ ಸತ್ಯನಾರಾಯಣ ಪೂಜೆಗೆ ಹೋಗಿ ಅಲ್ಲಿ ಒಂದು ಪ್ರಸಾದವನ್ನು ತಗೊಳ್ಳೋದೇ ಒಂದು ಭಕ್ತಿ ಅಂತ ಹೇಳ್ಬೋದು. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.